ಒಟ್ಟಾರೆಯಾಗಿ ಕಾರ್ಯಕರ್ತರು ಬಹಳ ಉತ್ಸಾಹದಲ್ಲಿದ್ದಾರೆ. ಇಂಥ ಒಂದು ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಸಾಮಾನ್ಯರು ಕೂಡ ಬೀದಿ ಇಳ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಬೆಲೆ ಏರಿಕೆ, ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇವೆಲ್ಲವೂ ಕೂಡ ಜನ ಬೇಸತ್ತಿದ್ದಾರೆ. ಹಾಗೆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜನರ ಮಧ್ಯೆ ನಾವು ಹೊರಟಿದ್ದೇವೆ.
ಸರ್, ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದ್ರಿ ಸರ್, ಆದ್ರೂ ಕೂಡ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ.
ನಾವು ಅವ್ರಿಗೆ ಸರ್ಕಾರದ ರೆಸ್ಪಾಂಡ್ ಮಾಡಬೇಕು ಅಂತ ಅಪೇಕ್ಷೆನ ಇಟ್ಕೊಂಡಿಲ್ಲ. ಇವರು ಬಡಿಗೆ ಹಿಡ್ಕೊಂಡು ಜನಸಾಮಾನ್ಯರ ಬೀದಿಗೆ ಇಳ್ತಾರೆ, ಇವರು ಆಡಳಿತ ಪಕ್ಷದವ್ರಿಗೆ ಬೆದರಿಸಕ್ಕಂಥ ಕೆಲಸ ಮಾಡ್ತಾರೆ. ನಾಗೇಂದ್ರಣ್ಣ ಬರಲ್ಲ ಅಲ್ಸಿ.
ಸರ್, ಮೊನ್ನೆ
ಒಟ್ಟಾರೆಯಾಗಿ ಕಾರ್ಯಕರ್ತರು ಬಹಳ ಉತ್ಸಾಹದಲ್ಲಿದ್ದಾರೆ. ಇಂಥ ಒಂದು ಜನವಿರೋಧಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಜನಸಾಮಾನ್ಯರು ಕೂಡ ಬೀದಿ ಇಳ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿಯಾಗಿದೆ. ಬೆಲೆ ಏರಿಕೆ, ಅಲ್ಪಸಂಖ್ಯಾತರ ಓಲೈಕೆ ರಾಜಕಾರಣ ಇವೆಲ್ಲವೂ ಕೂಡ ಜನ ಬೇಸತ್ತಿದ್ದಾರೆ. ಹಾಗೆ ಎಲ್ಲ ವಿಚಾರಗಳನ್ನ ಇಟ್ಕೊಂಡು ಜನರ ಮಧ್ಯೆ ನಾವು ಹೊರಟಿದ್ದೇವೆ.
ಸರ್, ಸಾಕಷ್ಟು ಬಾರಿ ಪ್ರತಿಭಟನೆ ಮಾಡಿದ್ರಿ ಸರ್, ಆದ್ರೂ ಕೂಡ ಅವ್ರು ಸರಿಯಾಗಿ ರೆಸ್ಪಾಂಡ್ ಮಾಡಲ್ಲ ಅಂತ ಹೇಳಿ.
ನಾವು ಅವ್ರಿಗೆ ಸರ್ಕಾರದ ರೆಸ್ಪಾಂಡ್ ಮಾಡಬೇಕು ಅಂತ ಅಪೇಕ್ಷೆನ ಇಟ್ಕೊಂಡಿಲ್ಲ. ಇವರು ಬಡಿಗೆ ಹಿಡ್ಕೊಂಡು ಜನಸಾಮಾನ್ಯರ ಬೀದಿಗೆ ಇಳ್ತಾರೆ, ಇವರು ಆಡಳಿತ ಪಕ್ಷದವ್ರಿಗೆ ಬೆದರಿಸಕ್ಕಂಥ ಕೆಲಸ ಮಾಡ್ತಾರೆ. ನಾಗೇಂದ್ರಣ್ಣ ಬರಲ್ಲ ಅಲ್ಸಿ.
ಸರ್, ಮೊನ್ನೆ.
ಸಿಟಿ ಇರ್ತೀನಿ.